ನಮಸ್ಕಾರ, ನನ್ನ ಹೆಸರು ದುರ್ಗೇಶ್ ಅಂತ. ನಾನು ಬಾಗಲಕೋಟೆಯಿಂದ ಮಾತನಾಡ್ತಿದ್ದು. ಈ ಒಂದು 2025ರ TET ಪರೀಕ್ಷೆಯಲ್ಲಿ ನಾನು ಪೇಪರ್ 1ನಲ್ಲಿ ಏನಪ್ಪ ಅಂದ್ರೆ 115 ಅಂಕಗಳನ್ನು ಪಡೆಯೋದ್ರ ಮೂಲಕ ಯಶಸ್ವಿಯಾಗಿದ್ದು, ನಾನು ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತುಂಬ ಕೃತಜ್ಞನಾಗಿದ್ದೇನೆ. Lakshmikant sir, Basavaraj sir, Iranna sir, Manjunath sir, Mahalakshmi madam ಹಾಗೂ ಕಾವ್ಯ ಮೇಡಮ್ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿಯಿಂದ ಒಂದು ಆನ್ಲೈನ್ ಕ್ಲಾಸ್ ನಮಗೆ ತುಂಬ ಏನಪ್ಪ ಅಂದ್ರೆ ಉಪಯುಕ್ತವಾಯಿತು ಅಂತ ಹೇಳ್ಬೋದು. ಕಡಿಮೆ ಸಮಯದಲ್ಲಿ ಏನಪ್ಪ ಅಂದ್ರೆ ಹೆಚ್ಚು ಸಿಲೆಬಸ್ನ ಕವರ್ ಮಾಡಲಿಕ್ಕೆ ಅನುಕೂಲ ಆಯಿತು. ಮತ್ತು ಏನಂದ್ರೆ ಅದು ಏನಂದ್ರೆ ಕಡಿಮೆ ಫೀಸಲ್ಲಿ ನಾವು ಕುಂತಲ್ಲೇ ಏನಪ್ಪ ಅಂದ್ರೆ ಕ್ಲಾಸ್ಗಳನ್ನ ಪಡ್ಕೊಂಡು ನಾವು ಏನಪ್ಪ ಅಂದ್ರೆ ಯಶಸ್ವಿ ಆಗಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆ ಅಂತ ಹೇಳ್ಬೋದು. ಆನ್ಲೈನ್ ಕ್ಲಾಸ್ಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಆ ಒಂದು ಪ್ರಯೋಜನ ನಮಗೆ ತುಂಬ ಆಗಿದೆ ಅಂತ ಹೇಳ್ಬೋದು. ಅದರಲ್ಲಿ ಲಕ್ಷ್ಮೀಕಾಂತ್ ಸರ್ ಅವರ ಒಂದು ಸೈಕಾಲಜಿ ಹೇಳುವಂಥ ಒಂದು ಕ್ಲಾಸ್ ಅದ್ಭುತವಾಗಿತ್ತು. ಜೊತೆಗೆ ಬಸವರಾಜ್ ಸರ್ ಅವರ ಇಂಗ್ಲೀಷು ಒಂದು ಅದರಲ್ಲಿರೋ ಪಾಂಡಿತ್ಯ ಇದೆಯಲ್ಲ, ಅದು ತುಂಬ ಆಳವಾಗಿತ್ತು. ಮತ್ತು ಈರಣ್ಣ ಸರ್ ಭೂಗೋಳಶಾಸ್ತ್ರ ಆಗಿರ್ಬೋದು, ಕಾವ್ಯ ಮೇಡಮ್ ಅವರು ಗಣಿತ ಹೇಳೋದ್ರಾಗಿ ಆಗಿರ್ಬೋದು, ಮಹಾಲಕ್ಷ್ಮಿ ಮೇಡಮ್ ಅವರು ಇತಿಹಾಸ, ಪೊಲಿಟಿಕಲ್ ಸೈನ್ಸ್ ಹೇಳೋದ್ರಾಗಿ ಎಲ್ಲವೂ ತುಂಬ ಏನಪ್ಪ ನಮಗೆ ಪ್ರಯೋಜನಕಾರಿ ಆಯಿತು. ಮತ್ತು ಈ ಒಂದು ಆನ್ಲೈನ್ ಕ್ಲಾಸ್ನಲ್ಲಿ ಏನು ಕೇವಲ ನಾವು ಆನ್ಲೈನ್ ಮೂಲಕ ನಾವು ಏನಪ್ಪ ನೇರವಾಗಿ ಒಂದು ಕ್ಲಾಸ್ಗಳನ್ನು ತೆಗೆದುಕೋಬೋದು, ಜೊತೆಗೆ ರೆಕಾರ್ಡೆಡ್ ಕ್ಲಾಸ್ಗಳನ್ನು ತೆಗೆದುಕೊಂಡೆವು. ಕೆಲವೊಮ್ಮೆ ಏನಾಗ್ತಿತ್ತಪ್ಪ ಅಂದರೆ ನಾವು ನೇರವಾಗಿ ಪಡ್ಕೊಂಡು ನಾವು ಕ್ಲಾಸ್ನಲ್ಲಿ ಇನ್ವಾಲ್ವ್ ಆಗ್ತಿದ್ವು ಆನ್ಲೈನಲ್ಲಿ. ಅವಾಗ ಏನಪ್ಪ ಅಂದ್ರೆ ನಾವು ಯಾವುದಾದ್ರೂ ನಮ್ಮ ಡೌಟ್ಗಳು ಬಂದರೆ ನಾವು ಮೇಲಿಂದ ಮೇಲೆ ಅವ್ರಿಗೆ ಪ್ರಶ್ನೆಗಳು ಕೇಳ್ತಾ ಇದ್ದೆವು. ಆವಾಗ ಆ ಪ್ರಶ್ನೆಗಳಿಗೆ ಇನ್ನು ಎಲ್ಲರೂ ಏನಪ್ಪ ಅಂದ್ರೆ ತಾಳ್ಮೆಯಿಂದ ನಮಗೆ ಉತ್ತರ ಕೊಟ್ಟು ಅವುಗಳನ್ನ ಅಲ್ಲಿಂದಲೇ ಆ ಕ್ಷಣವೇ ಅವುಗಳನ್ನ ಸಾಲ್ಯೂಷನ್ ಕೊಡ್ತಾಯಿದ್ರು. ಅವಾಗ ನಮಗೆ ಡೌಟ್ ಕ್ಲಿಯರ್ ಆಗಿ ನಾವು ಇನ್ನೂ ಹೆಚ್ಚು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಯಿತು ಅಂತ ಹೇಳ್ಬೋದು. ಈಗ ಎಲ್ಲರೂ ಏನಪ್ಪ ಅಂದ್ರೆ ತಾಳ್ಮೆಯಿಂದ ತುಂಬ ಏನಪ್ಪ ಅಂದ್ರೆ ಅಭೂತಪೂರ್ವವಾಗಿ ಅದ್ಭುತವಾಗಿ ಏನಪ್ಪ ಅಂದ್ರೆ ಒಂದು ಬೋಧನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆಲ್ಲರಿಗೂ ನಾವು ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಅಕಾಡೆಮಿಯಿಂದ ನಾವು ತುಂಬ ಏನಪ್ಪ ಅಂದ್ರೆ ಕಲಿತಿದ್ದೀನಿ ಎಲ್ಲ ರೀತಿಯಿಂದ. ಏನಂತಂದ್ರೆ ಅದರಲ್ಲಿ ಏನಪ್ಪ ಅಂದ್ರೆ PDF ಬಿಡ್ತಿದ್ರು. PDFನ್ನು ಏನಂತಂದ್ರೆ ಅವುಗಳನ್ನ ಮತ್ತೆ ಮತ್ತೆ ಓದಲಿಕ್ಕೆ ಅನುಕೂಲ ಆಯಿತು. ಟೆಸ್ಟ್ಗಳನ್ನ ಹಾಕ್ತಾಯಿದ್ರು. ಆ ಟೆಸ್ಟ್ಗಳು ಏನಪ್ಪ ಅಂದ್ರೆ ನಾವು ಭಾಗವಹಿಸಿ ನಮಗೆ ಇನ್ನೂ ಆತ್ಮವಿಶ್ವಾಸ ಹೆಚ್ಚಾಯಿತು. ಎಲ್ಲ ರೀತಿಯಿಂದ ಏನಪ್ಪ ಅಂದ್ರೆ ಕಡಿಮೆ ಸಮಯದಲ್ಲಿ ನಾವು ಎಲ್ಲಿರ್ತೇವೋ ಅಲ್ಲೇ ಕುತ್ಕೊಂಡು ಕಲೀಲಿಕ್ಕೆ ಈ ಒಂದು ಆನ್ಲೈನ್ ಕ್ಲಾಸ್ ಒಂದು ಬಹಳಷ್ಟು ಅನುಕೂಲಕರ ಅಂತ ಹೇಳ್ಬೋದು. ನಾವು ಎಲ್ಲೆಲ್ಲೋ ಹೋಗಿ ಏನಪ್ಪ ಅಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿರ್ತೀವಿ, ಅಲ್ಲಿ ಸಮಯನೂ ವೇಸ್ಟ್ ಆಗಿರ್ತೀವಿ. ಯಾರೋ ಹೇಳ್ದಂಗೆ ಹೋಗಿ ಕುಂದಿರಬೇಕು, ಯಾರ್ದೋ ಎಲ್ಲೇ ಹೋಗಿ ಬಾಡಿಗೆ ಇರಬೇಕು ಮನೆಯಲ್ಲಿ. ಮತ್ತು ಏನಪ್ಪ ಅಂದ್ರೆ ಎಂತೆಂಥ ಊಟ ಮಾಡೋದು, ಆರೋಗ್ಯ ಹದಗೆಡಿಸ್ಕೊಂಡು ಬೇರೆ ಎಲ್ಲೋ ಹೋಗಿ ನಾವು ಕ್ಲಾಸ್ಗಳನ್ನ ಕೇಳೋ ಬದಲು ಏನಪ್ಪ ಅಂದ್ರೆ ನಾವು ಎಲ್ಲಿದ್ದೇವೋ ಅಲ್ಲಿಗೆ ಏನಪ್ಪ ಅಂದ್ರೆ ನಮಗೆ ನಮ್ಮ ಹತ್ರನೇ ಮುಂದೆ ಕುತ್ ಕುಳಿತು ಬೋಧನೆ ಮಾಡ್ತಾ ಇದ್ದಾರೇನೋ ಅನ್ನೋ ರೀತಿಯಲ್ಲಿ ಏನಪ್ಪ ಅಂದ್ರೆ ಬೋಧನೆ ಮಾಡ್ತಾಯಿದ್ರು. ಅದು ಏನಪ್ಪ ಅಂದ್ರೆ ನಮಗೆ ಅದ್ಭುತ. ಈ ಒಂದು ಆನ್ಲೈನ್ ಕ್ಲಾಸ್ಗಳು ತುಂಬ ಅದ್ಭುತ ಅಂತ ಹೇಳ್ಬೋದು. ಎಲ್ಲರಿಗೂ ತುಂಬ ಒಂದು ಪ್ರಯೋಜನಕಾರಿಯಾದ ಕ್ಲಾಸ್ಗಳು. ಅದರಲ್ಲೇ ಮುಖ್ಯವಾಗಿ ಏನಪ್ಪ ಅಂದ್ರೆ ನಮ್ಮ ಈ ಸ್ಪರ್ಧಾ ಕಾಶಿ ಅಕಾಡೆಮಿ ನಮ್ಮ ಒಂದು ಶಿಕ್ಷಕ ಆಸ್ಪಿರೆಂಟ್ಸ್ಗೆ ತುಂಬ ಒಂದು ಹತ್ತಿರದ ಒಂದು ಈ ಹೃದಯಕ್ಕೆ ಒಂದು ಟಚ್ ಆಗುವಂಥದ್ದು ಅಂತ ಹೇಳ್ಬೋದು. ಆ ಒಂದು ಆಸ್ಪಿರೆಂಟ್ಸ್ನ ಒಂದು ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಫ್ರೆಂಡ್ಲಿಯಾಗಿ ಅವರ ಪೂರ್ತಿ ಏನಂದ್ರೆ ಈ ಆಸ್ಪಿರೆಂಟ್ಸಿಗೆ ಹತ್ತಿರವಾಗಿ ಏನಂತಂದ್ರೆ ಬೋಧನೆ ಮಾಡ್ತಾರೆ. ಲಕ್ಷ್ಮೀಕಾಂತ್ ಸರ್ ನಿಮಗೆ ಗೊತ್ತಿರೋ ಹಾಗೆ, ಆಲ್ರೆಡಿ ಗೊತ್ತಿರೋ ಹಾಗೆ ನಾವು ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ. ಅವ್ರು ಎಷ್ಟು ಏನಂತಂದ್ರೆ ಎಲ್ಲ ರೀತಿಯೂ ಶಿಕ್ಷಕರ ಒಂದು ಸಮಸ್ಯೆಗಳನ್ನ ಏನಪ್ಪ ಸರ್ಕಾರದ ಮುಂದಿಟ್ಟು ಶಿಕ್ಷಕರ ಆಸ್ಪಿರೆಂಟ್ ಒಂದು ಹೇಗೆ ಅದನ್ನು ನಾವು ಇದನ್ನು ಬಗೆಹರಿಸ್ಕೋಬೇಕು ಅಂತ ಭಾಳಷ್ಟು ಏನಪ್ಪ ಅಂದ್ರೆ ಉತ್ಸುಕರಾಗಿ ಅದಕ್ಕೆ ನಮಗೆ ಸಾಲ್ಯೂಷನ್ ತಂದು ಕೊಟ್ಟಿದ್ದಾರೆ. ಎಲ್ಲ ರೀತಿಯಿಂದ ಏನಪ್ಪ ಅಂದ್ರೆ ನಮಗೆ ಅಲ್ಲಿ ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಅದನ್ನು ನಾವು ಅದಕ್ಕೆ ಆ ಒಂದು ಇಂಥ ಒಂದು ಕ್ಲಾಸ್ನಿಂದ ನಾವು ಒಂದು ತರಬೇತಿ ಪಡೆಯೋದಂದರೆ ನಾವು ಏನಪ್ಪ ಅಂದ್ರೆ ತುಂಬ ಪುಣ್ಯ ಮಾಡಿರ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಎಲ್ಲರೂ ಏನಪ್ಪ ಅಂದ್ರೆ ಈ ಒಂದು ಆನ್ಲೈನ್ ಕ್ಲಾಸ್ಗಳನ್ನು ತೆಗೆದುಕೊಂಡು ಎಲ್ಲರೂ ಏನಪ್ಪ ಅಂದ್ರೆ ಯಶಸ್ವಿ ಆಗಬೇಕು ಅಂತ ನಾನು ಇವತ್ತು ಈ ಒಂದು ಇದರ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ. ನಾನು 100% ಏನಪ್ಪ ಅಂದ್ರೆ ಈ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿಯನ್ನು ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಆದ್ದರಿಂದ ಎಲ್ಲರೂ ಇದನ್ನು ಕ್ಲಾಸ್ಗಳನ್ನು ತೆಗೆದುಕೊಳ್ಳಿ. ನಮಸ್ಕಾರ.